Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಬೇತೇಲ್ನ ಮತ್ತೊಂದು ಎರಡನೆಯ ಅರ್ಥ ಯಜ್ಞವನ್ನು ಸಮರ್ಪಿಸುವ ಮನೆಯಾಗಿದೆ. ಎರಡು ಪೂರ್ವಕಾಲ ವೃತ್ತಾಂತ ಏಳನೇ ಅಧ್ಯಾಯ ಹನ್ನೆರಡನೇ ವಚನ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಸರ್ವಾಂಗ ಹೋಮ, ಧಾನ್ಯವೇದ್ಯ, ಸಮಾಧಾನ ಯಜ್ಞ, ದೋಷ ಪರಿಹಾರಕ ಯಜ್ಞ ಹಾಗೂ ಪ್ರಾಯಶ್ಚಿತ್ತ ಯಜ್ಞಗಳೆಂಬ ಐದು ಮಹಾಯಜ್ಞಗಳು ಸಮರ್ಪಿಸಲ್ಪಟ್ಟವು. ಪ್ರತಿಯೊಂದು ಯಜ್ಞವನ್ನು ಒಂದೊಂದು ಉದ್ದೇಶಕ್ಕೆ ಅನುಸಾರವಾಗಿ ಆಯಾ ಸಮಯಕ್ಕನುಸಾರವಾಗಿ ಸಮರ್ಪಿಸಲ್ಪಟ್ಟಿತ್ತು. ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸಮರ್ಪಕವಾದ ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕ ವರ್ಗದವರಾಗಿದ್ದೀರಿ ಎಂದು ಒಂದು ಪೇತ್ರ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಓದುತ್ತೇವೆ. ನಾವು ಪ್ರತಿ ದಿವಸವೂ ನಮ್ಮ ಪ್ರಾಣಾತ್ಮ ದೇಹವನ್ನು ಸರ್ವಾಂಗ ಹೋಮವಾಗಿ ಸಮರ್ಪಿಸುವವರಾಗಿ ತಂದೆಯ ಚಿತ್ತವನ್ನು ಮಾಡಿ ಪೂರೈಸುವುದೇ ನನ್ನ ಆಹಾರವೆಂದು ನುಡಿದ ಯೇಸುವಿನಂತೆ ನಾವು ದೇವರ ಚಿತ್ತವನ್ನು ಮಾಡಿ ಧಾನ್ಯ ನೈವೇದ್ಯವಾಗಿ ಅರ್ಪಿತವಾಗುತ್ತಾ ದೇವರೊಂದಿಗೂ ನಮ್ಮ ಆಂತರ್ಯದೊಂದಿಗೆ ಮತ್ತು ಎಲ್ಲರೊಂದಿಗೂ ಸಮಾಧಾನವನ್ನು ಕಾಪಾಡಿಕೊಂಡು ಎಲ್ಲರನ್ನೂ ಸಮಾಧಾನಪಡಿಸುವ ದೇವರ ಮಕ್ಕಳಂತೆ ಸಮಾಧಾನ ಯಜ್ಞವಾಗಿ ಮಾರ್ಪಡುತ್ತಾ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ನಿರ್ದೋಷಿಗಳಾಗಿ ಜೀವಿಸಿ ದೋಷ ಪರಿಹಾರಕ ಯಜ್ಞವಾಗಿ ಹಾಗೂ ಬೇರೆಯವರು ಮಾಡಿದ ತಪ್ಪನ್ನು ನಾವು ವಹಿಸಿಕೊಂಡು ಅವರಿಗೆ ಸುಕ್ಷೇಮವನ್ನು ನೀಡುವ ಪ್ರಾಯಶ್ಚಿತ ಯಜ್ಞವಾಗಿ ಸಮರ್ಪಣೆಯಾಗುತ್ತಾ ಇರುವುದೇ ಬೇತೇಲಿನ ಅನುಭವವಾಗಿದೆ. ಅಷ್ಟೇ ಅಲ್ಲ, ಲೋಕದ ವೇಷವನ್ನು ಧರಿಸಿಕೊಳ್ಳದೆ ಹಾಗೂ ಈ ಲೋಕದ ಭೋಗಗಳನ್ನು ಅನುಭವಿಸದೆ ನಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಸಲ್ಲಿಸುವವರಾಗಿ ಜೀವಿಸಬೇಕು ಎಂದು ರೋಮ ಹನ್ನೆರಡು ಒಂದು ಎರಡು ವಚನಗಳಲ್ಲಿ ಓದುತ್ತೇವೆ. ಸಜೀವ ಯಜ್ಞ ಎಂದರೇನು? ಪ್ರಾಣಿಯು ಜೀವಂತವಾಗಿರುವಾಗಲೇ ಅದರ ಅಂಗಾಂಗಗಳು ಕಡಿಯಲ್ಪಟ್ಟು ಯಜ್ಞವಾಗಿ ಸಮರ್ಪಿಸುವುದು ಎಂದರ್ಥ. ಇದು ನಮಗೆ ಉಂಟಾಗುವ ಹಿಂಸೆಗಳು, ನಿಂದೆಗಳು ಹಾಗೂ ಮನಸ್ಸಿನ ನೋವುಗಳನ್ನು ಸೂಚಿಸುತ್ತದೆ. ಬೇರೆಯವರು ಮಾಡಿದ ತಪ್ಪು ನಮ್ಮ ಮೇಲೆ ಹೊರಿಸಲ್ಪಡುವಾಗ ನಾವು ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ನಾನು ತಪ್ಪನ್ನು ಮಾಡಲಿಲ್ಲ ಎಂದು ಹೇಳಬಾರದು. ನಮ್ಮನ್ನು ತಗ್ಗಿಸಿಕೊಂಡು ಆ ಶಿಕ್ಷೆಯನ್ನು ವಹಿಸಿಕೊಂಡರೆ ದೇವರು ನಮ್ಮನ್ನು ಕ್ಷಮಿಸುವನು. ಯೇಸು ಕ್ರಿಸ್ತನು ಸಹ ನಮ್ಮ ದ್ರೋಹ ಅಪರಾಧಗಳ ನಿಮಿತ್ತವಾಗಿ ಶಿಕ್ಷೆಯನ್ನು ಅನುಭವಿಸಿದನು. ಹೀಗೆ ಪ್ರತಿದಿನವೂ ಯಜ್ಞವನ್ನು ಸಮರ್ಪಿಸುವ ಮನೆಯಾಗಿರುವ ಬೇತೇಲಿನಲ್ಲಿ ನಾವು ಜೀವಿಸಬೇಕು.